ಆದಿಯಲ್ಲಿ ಎದ್ದವ ನನ್ನ ಗಂಡ,
ಹೌದ್ ಹೌದ.
ಏ ಆದಿಯಲ್ಲಿ ಎದ್ದವ ನನ್ನ ಗಂಡ, ಅನಾದಿಗೆ ಅಣಸಿದೋ ಪ್ರಚಂಡ, ಅನಾದಿಗೆ ಅಣಸಿದೋ ಪ್ರಚಂಡ.
ಏ ಆದಿ ಅನಾದಿಗಿಯ, ಏ ಆದಿ ಅನಾದಿಗಿ ಆಧಾರಾಗಿದನ ಬೂದಿ ಮುಚ್ಚಿದ ಕ್ಯಾಂಡ.
ಬೂದಿ ಮುಚ್ಚಿದ ಕ್ಯಾಂಡ.
ಏ ತೆಳಗ ಮ್ಯಾಗ
ಏನ್ ಮಾಡ್ಯಾನು?
ಎದ್ದವ ನನ್ನ ಗಂಡ. ತೆಳಗ ಮ್ಯಾಗ ನೋಡ
ಹೌದ.
ಎದ್ದವ ನನ್ನ ಗಂಡ. ಕೇಳ ಎದ್ದವ ನನ್ನ ಗಂಡ, ಎದ್ದವ ಎದ್ದವ ನನ್ನ ಗಂಡ, ಎದ್ದವ ನನ್ನ ಗಂಡ. ಏ ತೆಳಗ ಮ್ಯಾಗ ಎದ್ದವ ನನ್ನ ಗಂಡ, ಒಳಗ ಹೊರಗ ತೋರ್ಯಾನು ಮನಗಂಡ, ಒಳಗ ಹೊರಗ ತೋರ್ಯಾನು ಮನಗಂಡ. ನಿನ್ನ ಅರ್ವ ಹಿಡದ ನೋಡ, ನಿನ್ನ ಅರ್ವ ಹಿಡದ ನೋಡ, ಅಣುದೇನ ಕಾಯ್ತಾನ ಕಾಯ ಎಂಬು ಪೇಂಡ.
ಏನಾತು?
ಏ ಕಾಯ ಮಾಯ
ಏನ್ ಮಾಡ್ಯಾನು?
ದಾಟೆ ಎದ್ದವ ಗಂಡ. ಏ ಕಾಯ ಮಾಯ ದಾಟೆ ಎದ್ದವ ಗಂಡ, ಕರ್ಮಗೇಡಿನ ಕಾಲಿಲಿ ಒದವ ಪುಂಡ, ಕರ್ಮಗೇಡಿನ ಕಾಲಿಲಿ ಒದವ ಪುಂಡ. ಏ ಪರತರ ವಸ್ತು ಅವನು,
ಏನ್ ಮಾಡ್ಯಾನು?
ಪರತರ ವಸ್ತು ಅವ ಪರಬಾರಿರ್ತಾನು ನಿರ್ವಿಕಾರ ದುಂಡ. ಏ ಹೆಣ್ಣ ಹೆಚ್ಚ ಮಾಡ್ಬ್ಯಾಡ ಭೋಂಡ. ಏ ಹೆಣ್ಣ ಹೆಚ್ಚ ಮಾಡ್ಬ್ಯಾಡ ಭಂಡ, ಗಂಡಿನಿಂದ ಸರ್ವ ಅಂಡ ಪಿಂಡ, ಗಂಡಿನಿಂದ ಸರ್ವ ಅಂಡ ಪಿಂಡ.
ಏ ಗಂಡ ಬಂದ ನಿನ್ನ, ಗಂಡ ಬಂದ ನಿನ್ನ ತಿಂಡಿ ತೀರ್ಸನ ಚಂದ ಕಣಕಿ ದುಂಡ.
ಏನ್ ಮಾಡ್ಯಾನು? ತಿಂಡಿ ತೀರ್ಥ ಚಂದ ಕಾಣಕ್ಕೆ ದೋಣ
ಏ ಅಥಣಿ ಊರ ಹರಿದಾಸರ ಝೇಂಡ.
ಹೌದ್ ಹೌದ.
ಏ ಅಥಣಿ ಊರ ಹರಿದಾಸರ ಝೇಂಡ, ಅಲ್ಲಿ ಕವಿ ಹುಟ್ಟತಾವ ಮಣಗಂಡ, ಅಲ್ಲಿ ಕವಿ ಹುಟ್ಟತಾವ ಮಣಗಂಡ.
ಹರಿದಾಸರ ಜೇಡಾಲೆ
ಏ ಕಂದ ವಾಸುದೇವ ಹಿಂಗ ಹೇಳತಾನ ಹೌದ ನಾಗ್ಯಾರ ಗಂಡ. ಆ ಕಂದ ವಾಸುದೇವ, ಕಂದ ವಾಸುದೇವ ನಿನಗ ಹೇಳತಾನ ಹೌದ ನಾಗ್ಯಾರ ಗಂಡ. ಮತ್ತೇನ್ ಹೇಳತ್ತೇಳ ತಮ್ಮ?
ಹೇಳತ್ತಾರು ದೈವ ದೇವರಂತ ಬಾಯಿ ಮಾಡತ್ರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಏನತ್ತಾರ್ರಿ? ಹಾ,
ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳ, ಅವ್ರ ತಾಯಿ ತಂದೆ ಹೆಸರ ಅಂತ ಕೇಳತ್ತಾರು.
ಕೇಳತ್ತಾಳ ತಮ್ಮ,
ದೇವ್ರನ ಯಾರು ಹಡದಾರು ಅಂತ ಕೇಳತ್ತಾರು.
ಕೇಳತ್ತಾಳ.
ಹಾ,
ಮತ್ತ ದೇವ್ರನ ಇಲ್ಲ ಆಕಿ ಮನಸಾಕ್ಷಿ ಕೊಡ್ಲಾತೈತಿ.
ಏನಾತು? ಹಾ,
ಇದ್ರ ಯಾರಿಗೆ ಕಾಣಿಸ್ಯಾಣ,
ಹೋ, ಯಾರಿಗೆ ಭೇಟಿ ಆಗ್ಯಾನ?
ಎಲ್ಲದಾಣ, ಯಾರಿಗೆ ತಿನ್ಸ್ಯಾಣ, ಯಾರಿಗೆ ಉಣಿಸ್ಯಾಣ,
ಹಾ ಹಾ ಕೇಳತ್ತಾರ.
ದೇವ್ರನ ಇಲ್ಲ ಅಂತ ಹೇಳತ್ತಾಳ ತಮ್ಮ,
ಹಾ, ಹೌದೌದು ಹೇಳತ್ತಾರು.
ಹೇಳತ್ತಾಳ.
ಹಾ,
ಮತ್ತ ತಮ್ಮ ಹೇಳ್ಕೊತ ಹೇಳ್ಕೊತ ಬಂದ
ಏನಾಗ್ಯದ?
ಆ ಶಾಂಡ್ಲಾದೇವಿದೊಂದು ಕತ್ತಿ ತಂದು ಒಳಗೆ ಹೇಳತ್ಯಾರ.
ಹಾ, ಶಾಲೆ ದೇವಿ ಹೇಳತ್ತಾರ.
ಸೂರ್ಯಗಾಣಿ ಇಟ್ಲು, ಸೂರ್ಯನ ತರಿಬ್ಯಾಳು.
ಹಾ ಹಾ,
ಮತ್ತ
ಏನಾತು?
ಅವ ಸೂರ್ಯನ ಮಾಸ್ತರ್ ಹೇಳತ್ತಾರ ತಮ್ಮ,
ಹಾ, ಏನ್ ಹೇಳತ್ತಾರ ಸೂರ್ಯನ ಮಾಸ್ತರ?
ಸದ್ಯಕ್ಕ
ಹಾ ಹಾ
ಒಟ್ಟ ಗಂಡಿಲ್ಲದಕ್ಕೆ ಒಬ್ಬಾಕಿ ಎಲ್ಲದಕ್ಕೂ ಬರ್ತಾಳು, ಒಬ್ಬಾಕಿ ಅದಾಳು, ಆಕಿನ ಬಾಳಿ ಗಿಡ.
ಹಾ ಹಾ ಹಾ, ಬಾಳಿ ಗಿಡ ಅಂತ ಹೇಳತಾನು.
ಆಕಿ ಎಲ್ಲದಕ್ಕೂ ಮುತ್ತೋತನಕ್ಕೂ ಬರ್ತಾಳತ್ತ, ಆಕಿ ಗಂಡಿಲ್ಲ ಅಂತ ಹೇಳ್ತಾನ.
ಹಾ ಹಾ, ಗಂಡಿಲ್ಲ ಅಂತ ಹೇಳತಾನ.
ನೀನ ಹೇಳತ್ತಿದೇವ್, ನಿನಗೆ ಯಾರು ಹೇಳ್ಯಾರು?
ಬೇಕಲ್ಲ.
ಹಂಗ ಹೇಳಕ್ ಹೋಗ್ಬೇಡ. ಇಲ್ಲಿ ಎಷ್ಟೋ 18 ಪುರಾಣ ಅಭ್ಯಾಸ ಮಾಡಿದಂಥ ದಿವ್ಯವಾದ ಜ್ಞಾನಿಗಳ ಕೂತಾರ ಇಲ್ಲಿ.
ಹಾ, ಅದಾರು.
ಆ ಬಾಳಿ ಗಿಡ ಆಗಿ ಹುಟ್ಟಬೇಕಾದ್ರೆ ಮೊದಲು ಯಾರಿದ್ದಳು, ಯಾರು ಹ್ಯಾಂಡ್ತಿದ್ದಳು,
ಹಾ ಹಾ, ಬೇಕಲ್ಲ.
ಏನ್ ಕಾರಣಕ್ಕಾಕಿ ಬೂದಿಯಾಗಿ ಬಿದ್ದಳು.
ಹೌದೌದು.
ಇಲ್ಲಿ ಬಾಳಿ ಗಿಡ ಆಗಿ ಹುಟ್ಟಿ ಯಾಕೆ ಹುಟ್ಟಬೇಕಾತ?
ಹಾ ಹಾ ಹಾ, ಇದು ಯಾವಾರ ಬ್ಯಾರೆ ಐತಿ.
ಇದು ಯಾವಾರ ಬ್ಯಾರೆ ಐತಿ ಯಪ್ಪ.
ಹಾ ಹಾ,
ಆ ಬಾಳಿ ಗಿಡಕ್ಕೆ ಗಾಂಡಿಲ್ಲತ್ ಬಂದ ನೋಡಿ ನೀವು.
ಓ ಹಾ, ಗಂಡ ಯಾಕಿಲ್ಲ? ಬಾಳೆ ಗಿಡಕ್ಕೆ ಗಂಡ ಅದಾರ.
ಅವು ಹೋದಾಗ ಬಹುತೇ ಅವು ಇರ್ಲಾಕಿಲ್ಲ.
ಇವು ನೋಡಿಲ್ಲ ಅದ ನಿನ್ನ ಪಕ್ಕ.
ಹಂಗ ಹೇಳಕ್ ಹೋಗ್ಬೇಡ. ಯಾಕಂದ್ರ ತಮ್ಮ
ಹಾ, ಏನಾತು?
ಮತ್ತ ಅದನ್ನು ಆ ಕಡೆ ಅದನ್ನು ಹೆಣ್ಣು ಹೆಚ್ಚಿಗೆ ಮಾಡ್ಲತ್ತೇನೆ ಅಂತ ಹೇಳ್ತಾನ.
ಹಾ, ಹೇಳತಾನು.
ಮತ್ತ ಇಲ್ಲಿ ನಮ್ಮ ಕಮಿಟಿ ಅವರು ಒಂದು ಏನೋ ಬರ್ದಿಟ್ಟಾರು, ಅದಕ್ಕೂ ಒಂದು ಏನ್ ಹೇಳ್ತಾನ.
ಹಾ, ಹೇಳತಾನು.
ಮತ್ತ ಅವ್ರು ಕೇಳೋಣ ಅವ್ರಂದ್ರು, ಆ ಬರ್ದಿಟ್ಟವ್ರ ಇಲ್ಲ, ನೀ ಏನ್ ಹೇಳ್ತಿ ಹೇಳಂದ್ರ.
ಹಾ, ಅವ್ರು ಹೇಳ್ರು.
ಅದಕ್ಕೂ ಒಂದು ಏನೋ ಒದ್ರಿ ಹೋದ ತಮ್ಮ.
ಹೇಳತಾನು.
ಇಟ್ಟೆಲ್ಲ ನೀ ಹೇಳತ್ತಿದಿ ಬರೋಬರಿ ಐತಿ, ಮತ್ತ ಅವ್ರು ಬರ್ದಿಟ್ಟದು ಓದಿ ನೋಡೇದಿ.
ಅವರು ವೇದವ್ಯಾಸರ ತಾಯಿ ತಂದೆ ಕೇಳಿಲ್ಲ ಅವ್ರ.
ಇವ ಅವ್ರದ್ದು ಹೇಳ್ತಾನಲ್ಲ.
ಇವ್ ಅದಕ್ಕೆ ತಂದು ಜೋಡ್ಸ್ಯಾನು. ವೇದವ್ಯಾಸರ ತಾಯಿ ತಂದೆ ಹೆಸರು ಹೇಳತಾನ.
ಏ ತಮ್ಮ,
ಅವ್ರು ಕೇಳಿದ ಬ್ಯಾರೆ ಐತ್ರಿ.
ಅವ್ರು ಕೇಳಿದ್ದ ಬೇರೆ ಐತಿ ಖರೆ, ಇವ್ ವೇದವ್ಯಾಸರದ್ದು ಹೇಳ್ತಾನ ನೋಡಿ ಇವ.
ಹಂಗಲ್ರಿ, ಅವ್ರು ವೇದವ್ಯಾಸರ ರಚನೆ ಮಾಡಿದಂತ ಬುಕ್ಕಿನೊಳಗಿರ್ಬೇಕು.
ಹಾ ಹಾ
ಆ ಹಿಂಗ ಕೇಳ್ಯಾರು ಇವ್ರು ವೇದವ್ಯಾಸರ ತಾಯಿ ತಂದೆ ಹೇಳತ್ತಾರು.
ಹಾ,
ಮತ್ತೇನ್ ಹೇಳ್ತಾರ ಪದ್ಮ ಪುರಾಣದಾಗ?
ಏನ್ ಹೇಳತ್ತೇನು?
ಹಾ, ಜಗದಂಬ ಅಂತ ಹೇಳಿದ್ರು ತಾಯಿ, ನಮ್ಮ ತಾಯಿ.
ಹಾ, ಪದ್ಮ ಪುರಾಣ ಭಾಗ ಒಂದತ್ತ.
ಹಾ, ಶಾನೆ ಅದಾನ. ವೇದವ್ಯಾಸರ ಅದನ್ನ ಒಂದ ಪುರಾಣ ಬರ್ದಾರನ ಅವ್ರ?
ಅಣ್ಣನ ಬಗಲ ಕಾಚಿ ಹಿಡ್ಕೊಂಡ್ ತಿರ್ಗಾಡ್ಲತ್ತೆಲ್ಲ.
ಇಲ್ಲ, ಪದ್ಮ ಪುರಾಣ ಒಂದ ಬರ್ದಾರನ ಅವ್ರ?
ಏ ತಮ್ಮ, ಇಲ್ಲಿ ಅಭ್ಯಾಸ ಮಾಡಿದವ್ರದ ಅರ್ಥ ಹೇಳಿದ್ರೆ ತಿಳ್ಕೊಬೇಕವ.
ಹಾ ಹಾ ಹಾ, ಹೌದೌದು.
18 ಪುರಾಣ ಬರ್ದಾರ ಅವ್ರ, ಹೌದಿಲ್ಲ?
ಹಾ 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 ಹಾ
ಆ 18 ಪುರಾಣ ಬರ್ದಾರು, ಎಲ್ಲ ಮಾಡ್ಯಾರು.
ಹಾ ಹಾ
ಮತ್ತ ತಮ್ಮ ಈ ಭೂಮಿ ಆಕಾಶ ಸೂರ್ಯ ಚಂದ್ರ ಇಲ್ದಾಗ ಪರಮಾತ್ಮ ಇದ್ದತನು ಬರ್ದಾರ.
ಹಾ, ಬರ್ದಾರಲ್ಲೇ.
ಆದ್ರ ಅವ್ವ ಇದ್ದಳತ್ತ ಯಾಕೆ ಬರಲಿಲ್ಲ ಅವ್ರ?
ಹಾ, ಬೇಕಲ್ಲ.
ಹೌದಿಲ್ಲ?
ಹಾ
ಮತ್ತ ವೇದ ವ್ಯಾಸರ ಬರೆದ್ರು ಅಂತ ಹೇಳ್ಕಿಂದ ಜಗತ್ತೆಲ್ಲ ಶ್ರುತಿ ಸಾರ್ತತಿ.
ಹಾ ಹಾ ಹೌದೌದ್ರಿ.
ಮತ್ತ ಅವ್ವಾನ ಪುರಾಣದ ಇದು ಅವ್ವಾನಿಂದ ತಯಾರಾಗೈತಿ ಪುರಾಣ. 18 ಪುರಾಣದಾಗ ಒಂದರೆ
ಹಾ ಬೇಕಲ್ಲ.
ಯಾಕೋ ತಮ್ಮ?
ಅದ ವಾಮನ ಪುರಾಣದಾಗ ಹೇಳ್ತತಿ.
ವಾಮನ ಪುರಾಣದೊಳಗ ಬ್ಯಾರೆ ಏನ್ ಹೇಳ್ತೈತಮ್ಮ?
ಇವರು ಜಗದಂಬ ಪರಮಾತ್ಮ ಇದ್ರದಿಂದ ಹುಟ್ಟ್ಯಾಳುವ, ಹಿಂದಾಗಡೆ ಹುಟ್ಟ್ಯಾಳುವ ಅಂತ ಹೇಳ್ತತಿ.
ನೋಡ, ವಾಮನ ಪುರಾಣ ತಂದೆ ಅಂದ್ರ ಹಿಂಗ ಹೇಳ್ತೈತಿ.
ಹಾ ಬ್ರಹ್ಮವೈವರ್ತ ಪುರಾಣ ಹೇಳ್ತತಿ.
ಬ್ರಹ್ಮವೈವರ್ತ ಪುರಾಣ ಒಂದು ಬ್ಯಾರೆ ಹೇಳ್ತೈತಿ.
ವಿಷ್ಣು ಪುರಾಣದಾಗ ಬೇರೆ ಹೇಳ್ತೈತಿ.
ಬ್ರಹ್ಮವೈವರ್ತದೊಳಗ ಒಂದು ಮಾತು ಹೇಳ್ತೈತಮ್ಮ. ಅಲ್ಲಿ ಮೊಟ್ಟ ಮೊದಲಿಗೆ ಈಶ್ವರನಿಂದನ ಇದೆಲ್ಲ ತಯಾರಾಗೈತಿ.
ಏನತ? ಹಾ ಹಾ
ಈಶ್ವರನ ಇದ್ದ ಮೊದಲ ಈ ಭೂಮಿ ಆಕಾಶ ಇಲ್ಲದಾಗ, ಸೂರ್ಯ ಚಂದ್ರ ಇಲ್ದಾಗ ಇದನ್ನೆಲ್ಲ ತಯಾರು ಮಾಡಿ ನಾನು ಅಂತ ಹೇಳ್ಕೊಂಡ ಅಲ್ಲಿ ಬ್ರಹ್ಮ ವೈವರ್ತದಾಗ ಅದನ್ನೂ ಹೇಳ್ತೈತಿ.
ಹಾ ಹಾ ಹೌದೌದ್ರಿ.
ಆದ್ರ ತಮ್ಮ
ಬ್ರಹ್ಮಾಂಡ ಪುರಾಣದಾಗ ಬೇರೆ ಹೇಳ್ತೈತಿ.
ಅಲ್ಲೇನು ಹೇಳ್ತೈತಿ?
ಆದಿ ಬ್ರಹ್ಮ ಅಂತ ಹೇಳ್ತೈತಿ.
ಹೌದ್ಲಾ?
ಆದಿ ಬ್ರಹ್ಮನಿಂದ ಬ್ರಹ್ಮ, ಬ್ರಹ್ಮನಿಂದ ಭೃಗು, ಭೃಗುನಿಂದ ನಿರೇಂದ್ರ, ನಿರೇಂದ್ರನಿಂದ ಕಾಲ ಸೇವಾ, ಕಾಲ ಸೇವಾನಿಂದ ದುದುವ, ದುದುವನಿಂದ ಹುಚ್ಚಂಕು, ಹುಚ್ಚಂಕುನಿಂದ ವಾಸುದೇವ, ವಾಸುದೇವನ ಶ್ರೀಕೃಷ್ಣ, ಶ್ರೀಕೃಷ್ಣನಿಂದ ಬಾಣಾಸುರ ಅಂತ ಹಿಂಗೆ ಹೇಳ್ತೈತಿ.
ಹಾ ಹೌದು ಹೌದಾ? ಇದು ಬ್ರಹ್ಮಾಂಡ ಪುರಾಣದಾಗ
ಬ್ರಹ್ಮಾಂಡ ಪುರಾಣ ಹಿಂಗೆ ಹೇಳ್ತೈತಿ. ಇನ್ನ ಬಹಳ ಅದಾವ ಪುರಾಣ. ಎಲ್ಲಿ ಐತಿ ನೀ ಜಗದಂಬ? ಪದ್ಮ ಪುರಾಣ ಇನ್ನ ಇಷ್ಟು ಕಡೆ ಐತಿ, ಅದಿನ್ನ ಬಹಳ ದೂರ ಐತಿ ಅದ.
ಅಲ್ಲ.
ಹಾ
ಮತ್ತೆ ಇಷ್ಟೆಲ್ಲ ಹೇಳತ್ತಿದಿ, ಮತ್ತೆ ಅದನ್ನ ನೋಡಿಲ್ಲ ಇವ.
ಬೇಕಲ್ಲ.
ಹಂಗ ಮಾಡ್ಲಕ್ ಹೋಗ್ಬೇಡ.
ಶಿವಪುರಾಣ ಹೇಳ್ತಾನ, ಬರೇ ಶಿವಪುರಾಣ ಮಾತಿಗೊಮ್ಮೆ ಹೇಳ್ತಾನು.
ಹಾ,
ಶಿವಪುರಾಣದಾಗಾದ್ರೂ ಬೇರೆ ಐತಿ ಮಾತು.
ಅದ್ರಾಗ ಏನು ಹೇಳಿತ್ತಮ್ಮ?
ಮೊದಲ ನಿರಾಕಾರದಾಗ ಪರಮಾತ್ಮ ಹೆಂಗ?
ಹೆಂಗ್ರಿ?
ರೂಪ, ಅರೂಪ, ಸ್ವರೂಪ.
ರೂಪ ಅರೂಪ ಸ್ವರೂಪ.
ಹಾ ಹಾ
ನೋಡ,
ನಿರಾಕಾರದಾಗ.
ನಿರಾಕಾರದನ್ ಸುದ್ದಿ ಹೇಳೈತಿ ಶಿವಪುರಾಣದಾಗ.
ಶಿವಪುರಾಣದಾಗ ಹಿಂಗ ಹೇಳ್ತೈತಿ.
ಹೌದು ಹೌದು.
ಮತ್ ರೂಪ, ಅರೂಪ, ಸ್ವರೂಪ ಹಿಂಗೆಲ್ಲ ಹೇಳ್ಕೊತ ಬಂದತಿ. ಮತ್ ನೀ ಅಲ್ಲಿ ಎಲ್ಲಿದಿ ನೀನು?
ಇವ
ಹಾ
ಹಂಗ ಜಗದಂಬ ಒಬ್ಬ ಕಿದ್ರಲ್ಲ ಅಂತ ಹೇಳ ಇವ.
ಒಳಗ ಕತೆ ಹೇಳಬ್ಯಾನಿ, ಒಳಗ ಕತೆ ತಂದಾನ ಮಾತು.
ಇನ್ನ ಕತೆ ಒಳಗೆ ಭಾಳ ಶಾನೆ ಅದಾನ ಮತ್ತಮ್ಮ.
ಹಾ
ಕತೆ ಏನು ಹೇಳತ್ತೇನು, ಏನು ಕೇಳತ್ತೇನು, ಹಂಗ ಹೇಳವ.
ಹಾ ಹಂಗ್ಯಾಂಗ?
ಯಾಕತ್ತಮ್ಮ?
ಹಾ
ಯಾಕಂದ್ರ
ಏನಾಗ್ತದ?
ಅದು ಅದು ಬಿಟ್ಟಾನು.
ಹಾ ನಮ್ಮವ್ರ ಹೆಂಗ ಹೇಳ್ತಾರ ನೋಡ.
ಹೆಂಗ ಹೇಳ್ತಾರ್ರಿ?
ಮೊದಲಿಗೆ ಓಂಕಾರ, ಓಂಕಾರದಿಂದ ಜಯಂಕಾರ, ಜಯಂಕಾರದಿಂದ ನಾದ, ನಾದದಿಂದ ಕಲಾ, ಕಲದಿಂದ ಬಿಂದು, ಬಿಂದುದಿಂದ ತೀ ಯಾವಾಗ ಹುಟ್ಟೈತಿ ನೋಡು.
ಹೌದಾ?
ನೀ ಇಚ್ಚಿ ಕಡೆ ಯಾವಾರದಾಗ ಹುಟ್ಟೈತಿ ಅಂತ ಹೇಳ್ತೈತಿ.
ತೀ ಯಾವಾಗ ಹುಟ್ಟೈತಿ ಈ ಕಡೆ ತಿಕ್ಕ್ಯಾಡ್ಲಾಕ ಈ ಕಡೆ ಬಂದದೀನಿ ಕೌದಿ ಯಾವಾಗ ಅಚ್ಚಿ ಕಡೆ ಇಲ್ಲ ನೀ ಅಂತ ಹೇಳ್ಕಿಂದ ಹಿಂಗೆ ಹೇಳ್ತೈತಿ.
ಹಾ ಹೌದೌದು. ಹಾ
ಮತ್ತೇನು ಹೇಳ್ಯಾರ ತಮ್ಮ ಅಲ್ಲೇ?
ಏನ್ ಹೇಳ್ಯಾರು?
ಅಲ್ಲ, ಇಷ್ಟೆಲ್ಲ ಈ ಕಡೆ ನೀ ಈಚಿಕ್ ಬಂದದಿ ಅಂತ ಹೇಳಿ ನಾವು ಹೇಳಿಲ್ಲ.
ಹಾ ಹಾ.
ಮೊದಲಿನ ಕವಿಗಳ ಜ್ಞಾನಿಗಳ ಬರ್ದಿಟ್ಟಂತ ಮಾತದಾವು.
ಹೌದೌದ್ರಿ.
ಮತ್ತ ಇವ್ರ ಅವ್ವನ ಮೊದಲಿದ್ಳು,
ಹಾ ಹಾ.
ಅಪ್ಪನ ಆಕಿನ ತಂದಾಳತ್ ಒಂದ್ರಾಗರೆ
ಬೇಕಲ್ಲ, ಎದ್ರಾಗೈತಿ ಬೇಕಲ್ಲ.
ಯಾಕ ಅವ್ವನ ಬೆಳೆಸಿ ಹಾಡ್ಲಕ್ ಬಂದಾಳ ಹೇಳ್ಬೇಕಲ್ಲ.
ಹಾ ಹಾ. ಹಂಗೆ ಹಂಗ.
ಹಂಗೆ
ಹಾ. ಅವ್ವ ಅವ್ವ ಅವ್ವ.
ಅವ್ವನ ಬೆಳೆಸಿ ಹಾಡ್ಲಕ್ ಬಂದದಿ, ಅವ್ವನ ಜಾತ್ರೆ ನಡ್ದೈತಿ, ಅವ್ವನ ಸುದ್ದಿ ಏನ್ರ ಹೇಳ್ಬೇಕಲ್ಲ.
ಹಾ, ಬೇಕಲ್ಲ.
ಅದನ್ನು ಬಿಟ್ಟಾಳು.
ಹಾ ಹಾ.
ಈಗ ಬ್ಯಾರೆ ಚಾಲೂ ಮಾಡ್ಯಾಳ ತಮ್ಮ. ಇನ್ನ ಏನೇನ್ ಕೇಳ್ತಿ ಕೇಳ,
ಏನ್ ಹೇಳತ್ತಾರು?
ಇನ್ನ ಹೊತ್ತು ಹೊಡ್ತಾನ ಹೇಳ್ತಾನ ತಾಳ ನೋಡ.
ಹಾ ಹಾ.